ಪೆರಿ ಪೆರಿ ಏಳು ಆರ್ಡರ್ ಮಾಡ್ಕೊಂಡಿದ್ದಾಳೆ, ಕಾರ್ನ್ ಪೆರಿ ಪೆರಿದು ಸಕ್ಕದ. ಏನು ಗೊತ್ತಾ, ಇವರು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಒಟ್ಟಿಗೆನೆ.
ಹಾಯ್ ಹಲೋ ನಮಸ್ಕಾರ, welcome to Apoorvamurthy YouTube channel. Guys, ಇದು ಮ ಸಂಡೇ ಮತ್ತು ಮಂಡೇದು ಲಾಗ್ ಆಗಿರುತ್ತೆ. ಸೊ ಎರಡು ದಿನದ್ದು ಮರ್ಜ್ ಮಾಡಿ ಹಾಕಿದ್ದೀನಿ. ಫಸ್ಟು ಕುಕ್ಕಿಂಗ್ ಲಾಗ್ ಬರುತ್ತೆ, ನೆಕ್ಸ್ಟು ನಾವು ಹೊರ್ಗಡೆ ಚಾಟ್ಸ್ ತಿನ್ನೋಕೆ ಹೋಗಿದ್ವಿ ಫ್ಯಾಮಿಲಿ ಎಲ್ಲ, ಅದ್ರ ಲಾಗ್ ಬರುತ್ತೆ. ಸೊ ಎರಡನ್ನೂ ಕೂಡ ಮರ್ಜ್ ಮಾಡಿ ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಮಾರ್ನಿಂಗು ಸಂಡೇ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ಅಂತ ಲೈಟಾಗಿರಲಿ ಅಂತೇಳಿ ನಾನಿಲ್ಲಿ ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೆ. ನಮ್ಮ ಮನೆಯಲ್ಲಂತೂ ರೆಗ್ಯುಲರಾಗಿ ಬ್ರೆಡ್ ಆಮ್ಲೆಟ್ ಇದ್ದೇ ಇರುತ್ತೆ. ಸೊ ನಾನು ಬ್ರೆಡ್ ತಿನ್ನಬಾರ್ದು ಅಂತ ಹೇಳ್ತೀನಿ, ಮೈದಾ ಅಂತ, ಬಟ್ ಮ ನನ್ನ ಮಕ್ಕಳು ಕೇಳಲ್ಲ. ವಾರಕ್ಕೊಂದು ಸಲನಾದ್ರೂ ಈ ಥರ ಬ್ರೆಡ್ ಬ್ರೆಡ್ ಆಮ್ಲೆಟ್ ಬೇಕು ಅಂತೇಳಿ ಹಠ ಮಾಡಿ ತಿಂತಾರೆ. ಸೊ ನಾನು ಒಂದೇ ಬ್ರೆಡ್ಡಲ್ಲಿ ಮಾಡೋದು, ಜಾಸ್ತಿ ಅವರು ಕೊಡೋದಕ್ಕೆ ಹೋಗಲ್ಲ, ಒಂದು ಬ್ರೆಡ್ಡಲ್ಲಿ ಮಾಡ್ತೀನಿ. ಸಿಂಪಲಾಗಿ ಮಾಡ್ಕೊಳ್ಳೋದು. ಆಮ್ಲೆಟ್ ಹೇಗೆ ಮಾಡ್ತೀರೋ ಹಾಗೇ ಬ್ರೆಡ್ ಹಾಕಿ ಅದಕ್ಕೆ ಅದ್ರ ಮೇಲೆ ಮೊಟ್ಟೆ ಹಾಕಿ ಅಚ್ಕಾರದ ಪುಡಿ ಮತ್ತು ಉಪ್ಪು ಅಥವಾ ಮೆಣಸು ಪೌಡರು, ಜೀರಿಗೆ ಪೌಡರು ಕೂಡ ಹಾಕ್ಕೊಬೋದು, ಟೇಸ್ಟು ಚೆನ್ನಾಗಿರುತ್ತೆ. ನಾನು ಜಸ್ಟ್ ಇಲ್ಲಿ ಚಿಲ್ಲಿ ಪೌಡರ್ ಮತ್ತು ಉಪ್ಪನ್ನು ಸೇರಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಬ್ರೆಡ್ಡಲ್ಲಿ ಆಮ್ಲೆಟ್ ತಿಂದ್ಬಿಟ್ಟು ಎರಡು ಮೊಟ್ಟೆ, ಒಂದು ಬ್ರೆಡ್ ಪೀಸ್, ಸೊ ಹೊಟ್ಟೆ ಲೋಡಾಗಿಬಿಡುತ್ತೆ. ಅದಕ್ಕೆ ಮಾರ್ನಿಂಗು ಇದಂತೂ ಇದ್ದೇ ಇರುತ್ತೆ, ಮ್ಯಾಂಡೇಟ್ರಿ. ನಮ್ಮ ಮನೇಲಂತೂ ಬ್ರೆಡ್ ಆಮ್ಲೆಟು. ಅದು ಸಂಡೇ ಟೈಮು ಟಿಫನ್ ಮಾಡೋದಕ್ಕೆ ಹೋಗಲ್ಲ, ಈ ಥರ ಲೈಟಾಗಿ ಮಾಡ್ಕೊಂಡು ತಿಂದ್ಕೊಂಡು ಮಧ್ಯಾಹ್ನ ಏನಾದ್ರೂ ಸ್ಪೆಷಲ್ ಇರೋ ಕಾರಣ, ಸಂಡೇ ಅಲ್ವಾ, ಸ್ಪೆಷಲ್ ಇರೋ ಕಾರಣ ಮಾರ್ನಿಂಗ್ ಈ ಥರ ಲೈಟಾಗಿರುತ್ತೆ. ಸೊ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವಲ್ಪ ಸ್ವೀಟ್ ಇರುತ್ತೆ ಬ್ರೆಡ್ಡು, ಮತ್ತು ಸ್ಪೈಸಿಯಾಗಿ ಏನಿರಲ್ಲ, ಮಕ್ಳಿಗೂ ಕೂಡ ಕೊಡ್ಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟು ನಾವಿದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಮನೇಲಿ ಇವತ್ತು ಕೈಮಾ ಕೈಮಾ ಸ್ಪೆಷಲ್ ಇತ್ತು. ಕೈಮಾ ಮಾಡಿ ತುಂಬ ದಿನವೇ ಆಗೋಗಿತ್ತು. ಸೊ ಅದಕ್ಕೆ ಕೈಮಾ ಮಾಡ್ತಾಯಿದ್ದೀನಿ. ಈ ಕೈಮಕ್ಕೆ ಮಟನ್ ಹೇಗಿರಬೇಕು ಅಂದರೆ ಚರ್ಬಿ ಜಾಸ್ತಿ ಇರಬಾರ್ದು, ಮಟನ್ ಜಾಸ್ತಿ ಇರಬೇಕು. ಈ ಬೆಂಗಳೂರಲ್ಲಿ ಏನು ಹೇಗಿರುತ್ತೆ ಅಂದರೆ ಚರ್ಬಿನೇ ಜಾಸ್ತಿ ಇರುತ್ತೆ ಮಟನ್ಗಿಂತ. ಸೊ ಅದಕ್ಕೆ ನೋಡಿ ಸೆಲೆಕ್ಟ್ ಮಾಡ್ಕೊಬೇಕು ಕೈಮಾಗೆ ಮಟನ್ನು. ಚಿಕ್ಕ ಚಿಕ್ಕದಾಗಿ ಆ ಥರ ಕಟ್ ಮಾಡಿಕೊಡ್ತಾರೆ. ಫಸ್ಟು ನಾವು ಮಟನ್ ಇರುತ್ತಲ್ಲ ಅದನ್ನು ಕೂಗಿಸ್ಕೊಬೇಕು. ಕೈಮಾ ಅಲ್ಲ, ಕೈಮಾದಲ್ಲೇ ಮಟನ್ ಬಂದಿರುತ್ತೆ. ಕೈಮಕ್ಕೆ ಯಾವತ್ತೂ ಮಟನ್ ಇದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಅರ್ಧ ಕೆ ಜಿ ಕೈಮಾ, ಅರ್ಧ ಕೆ ಜಿ ಮಟನ್ನು ಮಾಡ್ತಾಯಿರೋದು. ಫಸ್ಟು ಮಟನ್ನ ಕೂಗಿಸ್ಕೊಬೇಕು. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕಸ್ತೂರಿ ಮೇಥಿ ಹಾಕಿ, ಆಮೇಲೆ ಮಟನ್ ಹಾಕ್ಬಿಟ್ಟು, ಆಮೇಲೆ ಉಪ್ಪು ಹಾಕಿ, ಅರಿಶಿನ ಪುಡಿ ಹಾಕಿ, ಮಟನ್ನ ನೋಡಿಕೊಂಡು ನಮ್ಮ ಕುಕ್ಕರ್ ತಕ್ಕನಾಗೆ ಎಷ್ಟು ವೀಸಲ್ ಬೇಕು ಅಷ್ಟು ವೀಸಲ್ ಕೂಗಿಸ್ಕೊಬೇಕು. ನಾನಿಲ್ಲಿ ಇಲ್ಲಾಂದರೂ ಈ ಮಟನ್ ಸ್ವಲ್ಪ ಬಲ್ತಿತ್ತು, ಅದಕ್ಕೋಸ್ಕರ ನಾನು ಐದರಿಂದ ಆರು ವೀಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಗ್ಲಾಸು ಟೀ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸು ನೀರು ಹಾಕಿ ಒಂದು ಆರು ವೀಸಲ್ ಇದನ್ನು ಕೂಗೋಕಿಟ್ಟು ನೆಕ್ಸ್ಟು ಕೈಮನ ನೀಟಾಗಿ ಸ್ವಲ್ಪನೇ ನೀರು ಹಾಕಿ ವಾಶ್ ಮಾಡ್ಕೊಬೇಕು. ಜಾಸ್ತಿ ನೀರು ಹಾಕೋದಿಕ್ಕೆ ಹೋಗಬಾರ್ದು ಕೈಮಕ್ಕೆ, ಯಾಕೆಂದರೆ ನೀರಿನಂಶ ತೊಗೊಂಡ್ರೆ ಉಂಡೆ ಒಡೆಯುತ್ತೆ, ಅದಕ್ಕೋಸ್ಕರ ನೀರಿನಂಶ ಇರಬಾರ್ದು. ಈ ಥರ ಹಿಂಡಿ ಹಿಂಡಿ ಕೈಮನ ಹಿಂಡ್ಕೊಂಡು ನೀರನ್ನೆಲ್ಲ ಈ ಥರ ತೆಕ್ಕೊಂಡು ಇಟ್ಕೊಬೇಕು. ಒಂದು ಸ್ವಲ್ಪನೂ ನೀರಿರಬಾರ್ದು, ನೀರಿದ್ದರೆ ಉಂಡೆ ಚೆನ್ನಾಗಿ ಬರಲ್ಲ, ಆವಾಗಲೇ ಉಂಡೆ ಎಲ್ಲ ಕಳ್ಳೋಗುತ್ತೆ. ನೆಕ್ಸ್ಟು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಬೇಕು. ಈ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸು ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಇಂಚು ಲವಂಗ, ಒಂದೆರಡು ಇಂಚು ಚಕ್ಕೆ, ಮತ್ತು ಶುಂಠಿ, ಮತ್ತು ಬೆಳ್ಳುಳ್ಳಿ, ಮತ್ತು ಸಾಂಬಾರು ಪೌಡರ್. ನಿಮ್ಮ ಮನೇಲಿ ಸಾಂಬಾರು ಪೌಡರ್ ಇಲ್ಲ ಅಂದರೆ ಅಚ್ಕಾರದ ಪುಡಿ ಅಥವಾ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಬೋದು. ಮತ್ತು ಉಪ್ಪು. ಇದನ್ನು ಚೆನ್ನಾಗಿ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡ್ಮೇಲೆ ಮೊಟ್ಟೆ ಹಾಕ್ಕೊಬೇಕು. ಮೊಟ್ಟೆನೂ ಹಾಕ್ಕೊಂಡು ಇದ್ರ ಜೊತೆಗೆ ನುಣ್ಣಗೆ ರುಬ್ಕೊಬೇಕು. ನೆಕ್ಸ್ಟ್ ಇಲ್ಲಿ ಕೈಮದ ಕೈಮಾಕ್ಕೆ ಅದು ಮಸಾಲೆನ ಕಲಿಸ್ಕೊಬೇಕು, ಮಿಕ್ಸ್ ಮಾಡ್ಕೊಬೇಕು. ಮಸಾಲೆ ಒಂದು ಸ್ವಲ್ಪನೂ ಬಿಡ್ದಂಗೆ ನೀಟಾಗಿ ಕೈಮಾಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಕೈಯಲ್ಲೇ ಈ ಥರ ಇಲ್ಲಾಂದರೂ ಒಂದರಿಂದ ಒಂದೆರಡು ನಿಮಿಷ ನೀಟಾಗಿ ಮಸಾಲೆ ಕೈಮಾಕ್ಕೆಲ್ಲ ಒಂದು ಬೇಕು, ಆ ಥರ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಾಂದರೆ ಅರ್ಧಂಬರ್ಧ ಮಿಕ್ಸ್ ಮಾಡ್ಕೊಂಬಿಟ್ರೆ ಕೈಮಾ ಒಂದು ಕಡೆ ಸಿಪ್ಪೆ ಇರುತ್ತೆ, ಒಂದು ಕಡೆ ಮಸಾಲೆ ಇರುತ್ತೆ, ಆ ಥರ ಆಗುತ್ತೆ ಉಂಡೆ. ಸೊ ಅದಕ್ಕೆ ನಾವಿಲ್ಲಿ ಮಿಕ್ಸ್ ಮಾಡ್ಕೊಬೇಕಾದ್ರೇ, ಇಲ್ಲಾಂದರೆ ಒಂದರಿಂದ ಎರಡು ನಿಮಿಷ ಅಂತೂ ನೀಟಾಗಿ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆ ಎಲ್ಲದಕ್ಕೂ ಹೊಂದುತ್ತೆ. ಅದಾದಮೇಲೆ ಇದನ್ನು ರುಬ್ಕೊಬೇಕು. ಅಂದರೆ ನೀರೇನು ಹಾಕ್ಕೊಬಾರ್ದು, ಕೈಮನ ಹೀಗೇನೆ ಉಂಡೆ ಕಟ್ಟಬಾರ್ದು. ಹೀಗೇನೆ ಉಂಡೆ ಕಟ್ಟಿದ್ರೆ ಉಂಡೆ ನಿಲ್ಲೋದಿಲ್ಲ ಒಂದು, ಮತ್ತು ಉಂಡೆ ಸಾಂಬಾರು ಒಳಗಡೆನೆ ಬಿಟ್ಕೊಂಡ್ಬಿಡುತ್ತೆ. ಸೊ ಅದಕ್ಕಾಗಿಯೇ ನೀರೇನು ಹಾಕ್ಕೊಳ್ದಂಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಎರಡು ಬರಂಗೆ ಗಿರ್ಕ್ ಗಿರ್ಕಂತ ಇದನ್ನು ರುಬ್ಕೊಬೇಕು. ನುಣ್ಣಗೂ ರುಬ್ಬಾರ್ದು, ಅದು ಮತ್ತು ಒಂದು ಸ್ವಲ್ಪ ಇದು ತರ್ತರಿಯಾಗೂ ರುಬ್ಬಾರ್ದು, ಅದು ಮೀಡಿಯಮ್ಮಾಗೆ ರುಬ್ಕೊಬೇಕು. ಇದನ್ನು ರುಬ್ಕೊಂಡ್ಮೇಲೂ ಇದನ್ನು ನೀಟಾಗಿ ಕಲಿಸ್ಕೊಬೇಕು. ಯಾಕೆಂದರೆ ಒಂದಕ್ಕೆ ಮಸಾಲೆ ಜಾಸ್ತಿ ಆಗಿರುತ್ತೆ, ಒಂದಕ್ಕೆ ಮಸಾಲೆ ಕಮ್ಮಿ ಆಗಿರುತ್ತೆ. ಸೊ ಆ ಥರ ಆಗಿರುತ್ತೆ ರುಬ್ಬಬೇಕಾದ್ರೆ. ಅದಕ್ಕೇ ಇದನ್ನು ಕೂಡ ಒಂದು ನಿಮಿಷ ನೀಟಾಗಿ ಉಂಡೆ ಬರೋ ತನಕ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಉಂಡೆ ಯಾವ ಥರ ಬರುತ್ತೆ ಅಂತ. ನೋಡಿ, ಇಲ್ಲಿ ನಾನು ಎಷ್ಟು ದಪ್ಪ ಉಂಡೆ ಕಟ್ಕೊಳ್ತೀನಿ. ಸೊ ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆಯಲ್ಲ, ಈ ಥರ ಗೊತ್ತಾಗ್ಬಿಡುತ್ತೆ. ಒಂದು ಸ್ವಲ್ಪನೂ ಕೂಡ ನೀರು ಯೂಸ್ ಮಾಡಬಾರ್ದು, ಅದು ಮೇಯ್ನು. ನೆಕ್ಸ್ಟ್ ಈರುಳ್ಳಿನ ಯಾವುದೇ ಕಾರಣಕ್ಕೂ ಹಾಕ್ಕೊಬಾರ್ದು, ಅದು ಮೇಯ್ನು. ನೆಕ್ಸ್ಟ್ ಇಲ್ಲಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊಬೇಕು. ಇದಕ್ಕೆ ನಾನು ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಬಾದ್ಮೇಲೆ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡಾದರೂ ರುಬ್ಬೋದು, ಇಲ್ಲಾಂದರೆ ಹಾಗೇನೂ ರುಬ್ಬೋದು. ಅರಿಶಿನ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ ಅಂತೇಳಿ ನಾನು ಜಾಸ್ತಿ ಅರಿಶಿನ ಯೂಸ್ ಮಾಡ್ತೀನಿ. ಇದು ಒಂದು ಮಸಾಲೆ, ಇದನ್ನು ರುಬ್ಬಿ ಒಂದು ಸೈಡ್ ಇಟ್ಕೊಬೇಕು. ನೆಕ್ಸ್ಟು ತುಂಬ ಕಡೆ ತುಂಬ ಥರ ಮಾಡ್ತಾರೆ, ಬಟ್ ನಾವು ಮಾಡೋದು ಈ ಥರ. ಈ ಥರನೂ ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಮಸಾಲೆ ರುಬ್ಬಿದಾಯಿತು. ನೆಕ್ಸ್ಟು ಕಾಯಿ, ಗಸಗಸೆ, ಒಂದು ಚೂರು ಚಕ್ಕೆ ಮತ್ತು ಹುರ್ಗಡ್ಲೆ, ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಕಾಯಿ ಮಸಾಲೆ ರೆಡಿ ಆಗುತ್ತೆ. ಸೊ ನಾವು ಈ ಥರ ಮಾಡೋದು, ನಾವು ಮೂರು ಥರ ಮಸಾಲೆನ ರೆಡಿ ಮಾಡ್ಕೊಳ್ತೀವಿ. ನಾವು ಯಾವುದೇ ಮಟನ್ ಸಾಂಬಾರಲ್ಲಿ, ಚಿಕನ್ ಸಾಂಬಾರಲ್ಲಿ ಎಲ್ಲದಕ್ಕೂ ಇದೇ ಥರ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋದು. ಸೊ ಇದು ಕಾಯಿ ಮಸಾಲೆನ ನುಣ್ಣಗೆ ರುಬ್ಕೊಬೇಕು. ನುಣ್ಣು ರುಬ್ಕೊಂಡ್ರೇ ಸಾಂಬಾರು ಚೆನ್ನಾಗಿರೋದು. ಯಾವುದೇ ಮಸಾಲೆ ಆದರೂ ಅಸ್ ಅಷ್ಟೇ ನುಣ್ಣಗೆ ಮಸಾಲೆ ರುಬ್ಬಿರಬೇಕು, ಆವಾಗಲೇ ಸಾಂಬಾರು ಚೆನ್ನಾಗಿ ಬರೋದು. ಇವಾಗ ಒಂದು ಮಸಾಲೆ ಆಯಿತು. ನೆಕ್ಸ್ಟು ಇದು ಸಾಂಬಾರು ಪೌಡರು. ಈ ಸಾಂಬಾರು ಪೌಡರೇ ನಾವು ಯೂಸ್ ಮಾಡೋದು. ಮಟನ್ ಸಾಂಬಾರಿಗೆ ಅಂತಲೇ ಬಿಡಿಸಿಟ್ಕೊಂಡಿರ್ತೀವಿ. ನೆಕ್ಸ್ಟು ಸಾಂಬಾರು ಪೌಡರ್ ಬೇಕು ಅಂದರೆ ಕಮೆಂಟ್ ಮಾಡಿ, ಸಾಂಬಾರು ಪೌಡರ್ ಮಾಡಿ ತೋರಿಸ್ತೀನಿ. ಮಟನ್ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಬೆಂಗಳೂರು ಥರ ಮಸಾಲೆ ಎಲ್ಲ ಈ ಬೆಂಗ್ ನಮ್ಮ ಕಡೆ ಹೇಗೆ ಅಂದರೆ ಬೆಂಗಳೂರಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಪುಡಿ ಅದೆರಡು ಮಿಕ್ಸ್ ಮಾಡಿ ಹಾಕ್ತಾರೆ. ಯಾವುದೇ ರೀತಿ ಅವರು ಸಾಂಬಾರು ಪೌಡರ್ ಹಾಕಲ್ಲ. ಬಟ್ ನಾವು ಹೇಗೆ ಅಂದರೆ ಮಟನ್ ಸಾಂಬಾರಿಗೇ ಪೌಡರ್ನ ಬಿಡಿಸಿ ಇಟ್ಕೊಳ್ತೀವಿ. ಭಟ್ರು ಮಾಡ್ತಾರಲ್ಲ ಆ ಥರ ಮಾಡಿ ಇಟ್ಕೊಂಡಿರ್ತೀವಿ. ಅದೇ ಒಂಥರ ಟೇಸ್ಟ್ ಕೊಡುತ್ತೆ, ನಮ್ಮಲ್ಲೇ ಒಂಥರ ಸಾಂಬಾರು ಟೇಸ್ಟ್ ಕೊಡುತ್ತೆ, ಬೆಂಗಳೂರಲ್ಲೇ ಒಂಥರ ಸಾಂಬಾರು ಟೇಸ್ಟ್ ಕೊಡುತ್ತೆ. ಇವಾಗ ಮಟನ್ನು ಕೂಗಿದೆ, ಒಂದು ಸೈಡ್ ಎತ್ತಿಕೊಂಡು ಇನ್ನೊಂದು ಅಗಲ ಇರೋ ಪಾತ್ರೆ ತೊಗೊಬೇಕು. ಕೈಮಾ ಮಾಡಬೇಕಾದ್ರೆ ಯಾವತ್ತಿದ್ರೂ ಅಗಲ ಇರಬೇಕು ಪಾತ್ರೆ. ಸೊ ಅದಕ್ಕೇ ಅಗಲ ಇರೋ ಪಾತ್ರೆ ತೊಗೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕೂಗಿಸ್ಕೊಂಡಿರುವಂಥ ಮಟನ್ನು ಎಣ್ಣೆ ಹಾಕಿದ್ಮೇಲೆ ಮಸಾಲೆ ಹಾಕಿ, ಮಸಾಲೆ ಸ್ವಲ್ಪ ಕುದಿ ಬಂದ ಮೇಲೆ ಆಮೇಲೆ ಮಟನ್ನ ಹಾಕ್ಕೊಂಡು ಮದ್ ಮಟನ್ನು ಚೆನ್ನಾಗಿ ಕುದಿ ಬರಬೇಕು.
ಕೂಗಿಸ್.
ಮಸಾಲೆಗೆ ಮಟನ್ ಹಿಡಿಬೇಕು. ಆಮೇಲೆ ಕೊಬ್ಬಿರುತ್ತಲ್ಲ, ಕೊಬ್ಬನ್ನ ಇವಾಗ ಹಾಕ್ಕೊಬೇಕು. ಲಾಸ್ಟಲ್ಲಿ ಮಟನ್ ಸಾಂಬಾರು ಕುದಿಬೇಕಾದ್ರೂ ಕೊಬ್ಬು ಹಾಕೋಕೆ ಹೋಗ್ಬಾರ್ದು, ಕೊಬ್ಬು ಬೇಯಲ್ಲ, ಟೇಸ್ಟಾಗಿರಲ್ಲ. ಈ ಮಸಾಲೆಗೇ ಕೊಬ್ಬು ಹಾಕ್ಬಿಟ್ರೆ ಚೆನ್ನಾಗಿ ಟೇಸ್ಟಾಗಿ ಚೆನ್ನಾಗಿರುತ್ತೆ, ಮತ್ತು ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಆಮೇಲೆ ಕೊಬ್ಬು ಕರಗಲ್ಲ. ಸೊ ನೆಕ್ಸ್ಟು ನಾವು ಮಸಾಲೆ ಏನು ಕಲಿಸ್ಕೊಂಡಿದ್ವಿ ಸಾಂಬಾರು ಪೌಡರ್ನ, ಅದನ್ನು ಹಾಕ್ಕೊಂಡು ಕೂಡ ಒಂದು ನಿಮಿಷ ಅದು ಚೆನ್ನಾಗಿ ಕುದಿ ಬರೋವರೆಗೆ ಬಿಡಬೇಕು. ಎಲ್ಲ ಇಲ್ಲಿ ಒಂದೊಂದು ಕುದಿ ಚೆನ್ನಾಗಿ ಬರಬೇಕು, ಅದ್ರ ಸ್ಮೆಲ್ ಹೋಗಬೇಕು. ಸ್ಮೆಲ್ ಹೋಗೋವರೆಗೆ ಚೆನ್ನಾಗಿ ಕುದಿಸ್ಕೊಬೇಕು. ಆಮೇಲೆ ಕಾಯಿ ಮಸಾಲೆ ಹಾಕ್ಕೊಂಡು ಇವಾಗ ನೀರು ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಬಿಸಿನೀರು ಮಿಕ್ಸ್ ಮಾಡಿಕೊಂಡ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಬಿಸಿನೀರು ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆಲ್ಲ ಯಾವುದೇ ಸಾಂಬಾರಾದರೂ ಅಷ್ಟೇ ಬಿಸಿನೀರು ಮಿಕ್ಸ್ ಮಾಡಿಕೊಂಡ್ರೇ ಟೇಸ್ಟಾಗಿರೋದು ಸಾಂಬಾರು. ತಣ್ಣೀರು ಹಾಕಿದ್ರೆ ಅದು ಕುದಿಯೋವರೆಗೂ ಅಷ್ಟು ಚೆನ್ನಾಗಿರಲ್ಲ. ಸೊ ನಿಮಗೆ ಇಲ್ಲಿ ಎಷ್ಟು ನೀರು ಬೇಕು ನಿಮಗೆ ಅಷ್ಟನ್ನು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಸ್ವಲ್ಪ ಇದು ಗಟ್ಟಿ ಇರೋದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ.
ಸೊ ಅಲ್ಲಿ ಸಾಂಬಾರು ಕುದಿ ಬರಲಿ, ಕುದಿ ಬರೋ ಬರೋವರೆಗೆ ಇಲ್ಲಿ ಇವಾಗ ಉಂಡೆನ ಕಟ್ಕೊಳ್ಳೋಣ. ಉಂಡೆ ನಿಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಕಟ್ಕೊಬೋದು. ಇಲ್ಲಿ ಸ್ವಲ್ಪ ನಾನು ದಪ್ಪ ದಪ್ಪಕ್ಕೆ ಕಟ್ಕೊಳ್ತಾ ಇದ್ದೀನಿ. ಇದೆಲ್ಲ ರುಬ್ಬಿದ ಮೇಲೆ ಒಂದು ಮುಕ್ಕಾಲು ಕೆ ಜಿ ಆಗುತ್ತೆ. ಮಸಾಲೆ ಎಲ್ಲ ರುಬ್ಬಿದ ಮೇಲೆ ಒಂದು ತರ್ಟಿ ಫೈಯಿಂದ ಫಾರ್ಟಿ ಉಂಡೆ ಬರ್ತವೆ. ಮೀಡಿಯಮಾಗಿ ಕಟ್ಕೊಂಡ್ರೆ, ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ. ಸ್ವಲ್ಪ ಮೀಡಿಯಮಾಗಿರಬೇಕು, ಆವಾಗಲೇ ಉಂಡೆ ಚೆನ್ನಾಗಿರುತ್ತೆ.
ಇವಾಗ ಉಂಡೆ ಎಲ್ಲ ಆಯಿತು. ತರ್ಟಿ ಫೈವ್ ಉಂಡೆ ಆದವು ನಾನು ಕಟ್ಟಿದ್ದು. ಸ್ವಲ್ಪ ದಪ್ಪ ದಪ್ಪನೇ ಇತ್ತು. ಇವಾಗ ಚೆನ್ನಾಗಿ ಸಾಂಬಾರು ಬೆಂದಿದೆ, ಕುದೀತಾ ಇದೆ. ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದಿ ಬೆಂದ ಮೇಲೇ ಉಂಡೆಗಳ್ನ ಹಾಕ್ಕೊಬೇಕು. ಉಂಡೆ ಹಾಕಬೇಕಾದ್ರೆ ಉರಿ ಲೋ ಫ್ಲೇಮಲ್ಲಿರಬೇಕು, ಆವಾಗ ಉಂಡೆ ಒಡ್ಕೊಳ್ಳಲ್ಲ. ಒಂದೇ ತಕ್ಕೆ ಉಂಡೆ ಹಾಕ್ಬಾರ್ದು, ಸುತ್ತ ಹಾಕಬೇಕು. ಆವಾಗ ಒಂದು ಐದು ನಿಮಿಷ ಹಂಗೆ ಲೋ ಫ್ಲೇಮಲ್ಲಿ ಉರಿನ ಬಿಟ್ಟರೆ ಉಂಡೆ ಚೆನ್ನಾಗಿ ಸೆಟ್ ಆಗುತ್ತೆ. ಇಲ್ಲಾಂದರೆ ಹೈ ಫ್ಲೇಮ್ ಆಗಿಬಿಟ್ರೆ ಸೊ ಉಂಡೆ ಒಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಈ ಥರ ಫುಲ್ ಎಲ್ಲ ಕಡೆ ಉಂಡೆನ ಹಾಕೊಳ್ಳೋದ್ರಿಂದ ಒಂದ್ರ ಮೇಲೆ ಒಂದು ಉಂಡೆ ಕೂರಲ್ಲ ಮತ್ತು ಭಾರ ಆಗಲ್ಲ, ಒಡ್ಕೊಳ್ಳಲ್ಲ. ಕೈಮದು ಅದೇ ಮೇನ್, ಉಂಡೆ ಚೆನ್ನಾಗಿ ಬರಬೇಕು.
ಇದನ್ನು ಈ ಥರ ಫುಲ್ ಹಾಕ್ಕೊಂಡಾದಮೇಲೆ ಇವಾಗ ಯಾವುದೇ ರೀತಿ ಸೋಟಾಗಲಿ ಏನಾಗಲಿ ಕೈ ಆಡ್ಸೋದಕ್ಕೆ ಹೋಗ್ಬಾರ್ದು. ಹಾಗೆ ಒಂದು ಐದರಿಂದ ಹತ್ತು ನಿಮಿಷ ಒಂದು ಪ್ಲೇಟ ಮುಚ್ಚಿ ಬಿಟ್ಬಿಡಬೇಕು. ನೆಕ್ಸ್ಟು ಚೆನ್ನಾಗೆ ಕುದಿ ಬಂದ ಮೇಲೆ ಉಂಡೆಗಳು ಬೆಂದು ಮೇಲೆ ಬಂದಿರುತ್ತೆ, ಅಲ್ಲಿವರೆಗೆ ಯಾವುದೇ ರೀತಿ ಸೋಟಾಗಲಿ ಏನಾಗಲಿ ಆಡ್ಸೋದಕ್ಕೆ ಹೋಗಬಾರ್ದು. ಹಾಗೆ ಕುದಿಯೋಕ್ಕೆ ಬಿಟ್ಬಿಡಬೇಕು. ಇಲ್ಲಿ ನೋಡಿ ಎಲ್ಲ ಉಂಡೆಗಳು ಬೆಂದು ಮೇಲೆ ಬಂದಿದೆ. ಸೊ ಈ ಥರ ಮೇಲೆ ಬರಬೇಕು, ಆವಾಗಲೇ ಸಾಂಬಾರು ಬೆಂದಿದೆ ಮತ್ತು ಉಂಡೆನೂ ಬೆಂದಿದೆ, ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೆ ನೀವು ಯಾವುದೇ ರೀತಿ ಏನು ಮಾಡೋದಕ್ಕೆ ಹೋಗಬಾರ್ದು. ಆಯಿತು, ಇವಾಗ ನೆಕ್ಸ್ಟು ರಾಗಿ ಮುದ್ದೆ ಗೊತ್ತೇ ಇರುತ್ತೆ, ಮಟನ್ ಸಾಂಬಾರಿಗೆ ರಾಗಿ ಮುದ್ದೆ ಎಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ.
ಸೊ ಇದು ಸಂಡೇ ನಾನು ಮಾಡಿದ್ದು, ಸಂಡೇ ಊಟ ಇದು, ಮಧ್ಯಾಹ್ನದ ಊಟ. ಸೊ ಮಂಡೇ ಬೆಳಗ್ಗೆನೇ ಎದ್ದು ನಮ್ಮ ಅಣ್ಣನ ಮನೆ ಪೂಜೆ ಇತ್ತು. ಪೂಜೆಗೋಸ್ಕರ ನಮ್ಮ ಇಡೀ ಫ್ಯಾಮಿಲಿ ಹೋಗಿದ್ವಿ. ನೆಕ್ಸ್ಟ್ ವೀಡಿಯೋ ಅದಿರುತ್ತೆ.
ಹೇಳಿ ಪಿಂಕು.
ಅಕ್ಕ, ಹಿಂಗೆಲ್ಲ ಫಂಕ್ಷನ್ ಕಂಟಿನ್ಯೂಸ್ ಇರಬಾರ್ದು, ಗ್ಯಾಪೇ ಇರಲ್ಲ.
ಮತ್ತೆ ಹಾಂ
ಇವಾಗ ತಿರುಪತಿ ಫ್ಯಾಮಿಲಿ ಫೋಟೋ ತಗೊಂಡಿದ್ದೀವಿ, ಅದನ್ನ ಸ್ಟೋರಿ ಹಾಕ ಸ್ಟೋರಿ ಹಾಕೋಕ್ಕೆ ಟೈಮ್ ಇಲ್ಲ, ಸಿಂಗಲ್ ಫೋಟೋಸ್ ಪೋಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ.
ಹಾಂ
ಗ್ಯಾಪ್ ಹಾಂ ಗ್ಯಾಪ್ ಇದ್ದರೆ ಅದನ್ನ ಅಪ್ಲೋಡ್ ಮಾಡ್ತಾ ಹೋಗ್ಬೋದು, ಮೆಮೊರೀಸ್ ಇರುತ್ತೆ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ.
ಏನ್ಕೂ ಟೈಮ್ ಇರೋದೇ ಇಲ್ಲ. ಹ್ಞೂ
ಇಲ್ಲ ಅಂದರೆ ಹಿಂಗೆ ಕಂಟಿನ್ಯೂಸ್ ಫಂಕ್ಷನ್ ಇದ್ದರೆ ಫೋನೇ ಯೂಸ್ ಮಾಡಲ್ಲ, ಬರೀ ಫೋಟೋ ತಗೊಳ್ಳೋದು ಇಟ್ಕೊಳ್ಳೋದಷ್ಟೇ.
ಹೆವಿ ಸ್ಯಾರಿಲಿ ಹೋಗಬೇಕು ಅಂತ ಪೂಜೆ ಅಲ್ಲ, ಅದಕ್ಕೆ ಸ್ಯಾರಿಲಿ ಹೋಗೋಣ ಅಂತ ಸ್ಯಾರಿ ಹಾಕ್ಕೊಂಡಿದ್ದೆ.
ಪೂಜೆನೇ ಮುಗ್ದೋಗಿರುತ್ತೆ ಗೈಸ್ ನಾವು ಹೋಗೋಷ್ಟರಲ್ಲಿ.
ಇಲ್ಲ ಇಲ್ಲ, ಇರುತ್ತೆ ಇರುತ್ತೆ.
ಟೈಮ್ ಒಂದೂವರೆ ಒಂದೂವರೆ ಹೋಗ್ತಿದ್ವಿ ಗೃಹಪ್ರವೇಶಕ್ಕೆ.
ಬೆಂಗಳೂರಲ್ಲಿ ಪೂಜೆ ಮುಗಿಸೋದು ಒಂದೂವರೆ ಎರಡು ಗಂಟೆ ಕರೆಕ್ಟಾಗಿ ಮಾಡ್ತಾರೆ, ಅದಕ್ಕೆ.
ಹಾಂ ಪೋಷಿಮಾ
ಸೊ ಇವಾಗ ಹೋಗ್ತಾ ಇದ್ದೀವಿ. Back to back to function ಆಗಿ ನಮಗೆ ಲಾಗು ಕೂಡ ಅಪ್ಲೋಡ್ ಮಾಡೋಕ್ಕೆ ಎಷ್ಟು ಹಿಂಸೆ ಆಗ್ತೈತೆ ಗೊತ್ತಾ. ಆಮೇಲೆ ಒಂದು ಇನ್ನೊಂದು ಮನೆ ಕೆಲಸಗಳು ಪೆಂಡಿಂಗು ಎಲ್ಲ, ಏನು ಮನೆ ಕೆಲಸ ಮಾಡ್ತಾಯಿಲ್ಲ. ಎಲ್ಲರೂ ಇಲ್ಲೇ ಇದ್ದಾರಾ, ನಾನು ತಮ್ಮನ ಮನೇಲೇ ಎಲ್ಲರೂ ಇರೋದ್ರಿಂದ ನಾನು ಇಲ್ಲಿ ಬರೋದು ಹೋಗೋದು ಬರೋದು ಹೋಗೋದು, ಮನೆ ಕೆಲಸ ಎಲ್ಲ ಪೆಂಡಿಂಗು. ಇವತ್ತು ಪೂಜೆ ಮಾಡಿದ್ದೀನಿ ನಾನು, ಪೂಜೆನೇ ಮಾಡೋಕ್ಕಾಗಿರಲಿಲ್ಲ.
ಇದು ಬೇರೆ
ಇವತ್ತು ಇರೋದ್ರಿಂದ ಕಂಟಿನ್ಯೂ ಇದೆ, one by one by one by mean log ಅಂತೂ ಕಂಟಿನ್ಯೂ ಬರ್ತಾ ಇರುತ್ತೆ, one by one by one by ಒಂದು.
ನೋಡೋಣ ನೆಕ್ಸ್ಟ್ ಅಪ್ಡೇಟ್ ಏನಿರುತ್ತೆ ಅಂತ. ಆಲ್ರೆಡಿ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ನಾವೇ ಹೋಗ್ತಾ ಇರೋದು ಇವಾಗ. ನಮ್ಮ ಮಾವನ ಕ್ರೆಡಿಟ್ ಏನು ಅಂತ ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಕಾಣಿಯಾಗಿದ್ದಾನೆ, ಇದೆಲ್ಲ ಮಾಡ್ಸಿರೋದು ನಮ್ಮ ಮಾವ ಅಂತ ಹೇಳ್ತಿದ್ದಾರೆ. ಇದೆಲ್ಲ ನಮ್ಮ ಮಾವನ ಕ್ರೆಡಿಟ್ ಎಲ್ಲ. ಅವ್ರು ಒಂದು ಕೆಲಸ ಇಟ್ಕೊಂಡ್ರೆ ನೀಟಾಗಿ ಫಿನಿಶ್ ಮಾಡೋವರೆಗೂ ಬಿಡಲ್ಲ. ಅವ್ರು ಎಲ್ಲಿ ಹೇಳ್ದೇವಲ್ಲಿ ಅವರಂತೂ ಮಾಡೇ ಮಾಡ್ತಾರೆ, ಫಿನಿಶಿಂಗ್ ಚೆನ್ನಾಗಿರುತ್ತೆ ಅವ್ರದ್ದು. ಎಲ್ಲ ಕ್ರೆಡಿಟ್ ನಮ್ಮ ಮಾವಂದೇ. ನಮ್ಮ ಯಜಮಾನ್ರ ಬಗ್ಗೆ ಈಗ
ತುಂಬಾ ಎಲ್ಲ ಓಡಾಡಿದ್ದಾರೆ ಅವರು ಬೆಳಗಿಂದ.
ಹಾಂ ಎಲ್ಲ ಓಡಾಡ್ದೆ.
ಕೆಲ್ಸ ಎಲ್ಲ ಮಾಡಿದಾರೆ ಅವರು.
ನಮ್ಮ ಯಜಮಾನ್ರು ಬೆಳಿಗ್ಗೆಲೇ ಹೋಗಿ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತಗೊಬಂದಿರೋದು ಅವರೇನೆ. ಅದಕ್ಕೆ ಹೇಳ್ತಾ ಇದ್ದಾರೆ ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮನೆ ಹೇಳ್ತಾ ಇದ್ದಾರೆ, ಎಲ್ಲಿ ನಿಮ್ಮ ಯಜಮಾನ್ರು ಬಿಟ್ಟು ಬಂದಿದ್ಯಾ ಅಂತ. ಬಿಟ್ಟು ಬಂದಿಲ್ಲ, ಬರ್ತಾ ಇದ್ದಾರೆ ಅವರು. ಇಲ್ಲಿ ಊಟ ಊಟಕ್ಕೆ ಕೂರೋಣ ಇವಾಗ. ನಮ್ಮ ಅತ್ತೆಯವ್ರದ್ದು ಊಟ ಆಗಿದೆ, ಎಲ್ಲರದು ಊಟ. ಎಸ್, ಇವರು ಒಬ್ರು ಯೂಟ್ಯೂಬರ್ ಗೈಸ್. ಏನ್ ಗೊತ್ತಾ ಏನ್ ಗೊತ್ತಾ ಇವರು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ ಒಟ್ಟಿಗೆನೆ. ಬಟ್ ಇವ್ರದ್ದು ಮಾನಿಟೈಸೇಷನ್ ಆಗಲೇ ಸಿಕ್ಸ್ ಮಂತ್ಸ್ ಆಯ್ತು, ನಂದು ಇನ್ನೂ ಆಗಿಲ್ಲ, ಗೊತ್ತಿಲ್ಲ.
ಇವ್ರದ್ದು ಆಗುತ್ತೆ.
ಲಕ್ಕು ಸೀರಿಯಸ್ಲಿ ಯೂಟ್ಯೂಬಲ್ಲಿ ಲಕ್ ಇರಬೇಕು. ಇವ್ರ ಲಕ್ಕು ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದೇ ವಿಡಿಯೋ ಮಾನಿಟೈಸೇಷನ್ ಆಯ್ತು ಅಲ್ವಾ ಅಕ್ಕ?
ಹೌದು,
ಒಂದೇ ವಿಡಿಯೋ. ನಾನು ಮುನ್ನೂರು ವಿಡಿಯೋ ಹಾಕಿದ್ರು ಆಗ್ತಾ ಇಲ್ಲ ನಂದು.
ಆಗುತ್ತೆ. ನಿಂದು ಯಾವ್ದಾದ್ರು ಒಂದು ವಿಡಿಯೋ ವೈರಲ್ ಆದ್ರೆ ಖಂಡಿತ ಆಗುತ್ತೆ.
ಬಟ್ ಇವ್ರ ಲಕ್ಕು ಗೈಸ್, ಇವ್ರ ವಾಯ್ಸ್ ಸಕ್ಕದಾಗಿದೆ. ಇವ್ರದ್ದೇನಕ್ಕ ನಿಮ್ದು?
ಕಿರು ಪರಿಚಯ ಚಾನಲ್, ಎಲ್ಲರೂ ಸಪೋರ್ಟ್ ಮಾಡಿ.
ಕಿರು ಪರಿಚಯ ಚಾನಲ್ ಅಂತ. ವಾಯ್ಸ್ ಸಕ್ಕದಾಗಿದೆ ಇವ್ರದ್ದು. ಇಷ್ಟು ಖುಷಿ ಆಯ್ತು, ಎಷ್ಟು ಖುಷಿ ಆಯ್ತು ಗೊತ್ತಾ ಆಗಿದ್ದು. ಇಬ್ರು ಒಂದೇ ಸಲ ಸ್ಟಾರ್ಟ್ ಮಾಡಿದ್ದು. ಇವ್ರು ಮುಂದೆ ಹೋಗಿದ್ದಾರೆ, ನಾನು ಇನ್ನ ಹಿಂದೆ ಇದ್ದೀನಿ.
ನಿನ್ಗೂ ಆಗ್ಲಿ ಅಂತ ನಾನು all the best ಹೇಳ್ತೀನಿ.
Thank you ಅಕ್ಕ, ಸಕ್ಕ ಸಪೋರ್ಟ್ ಮಾಡ್ತಾರೆ ಎಲ್ಲಾನು. ಏನೇ ಕೇಳಿದ್ರು ಫೋನ್ ಮಾಡಿ ತಕ್ಷಣ ರಿಪ್ಲೈ ಮಾಡೋದಾಗ್ಲಿ ಸಕ್ಕ ಸಪೋರ್ಟ್ ಮಾಡ್ತಾರೆ. ಇವ್ರೊಬ್ರೇ ನನಗೆ ಗೊತ್ತಿರೋದು ಯೂಟ್ಯೂಬಲ್ಲಿ.
ಫಸ್ಟ್ ಫ್ರೆಂಡ್ ಆಗಿದ್ರು ಯೂಟ್ಯೂಬ್ ಫ್ರೆಂಡ್ ಇವಾಗ.
ಇವಾಗ ಹೌದು, ಯೂಟ್ಯೂಬ್ ಫ್ರೆಂಡು ನಮ್ಮ ಅತ್ತಿಗೆ ಅಕ್ಕ, ನಮ್ಮ ಅತ್ತಿಗೆ ಇವರಂತೂ ಇವರು ಅಷ್ಟೇ ಸಬ್ಸ್ಕ್ರೈಬ್ಗಂತೂ ಸಖತ್ ಹೆಲ್ಪ್ ಮಾಡಿದ್ರು ಇವರು. ಸಬ್ಸ್ಕ್ರೈಬ್ ಆಗಿರೋದು ಇವರಿಂದನೇ, ಯಾಕೆಂದ್ರೆ ಕೀಮ್ಸ್ ಅಲ್ಲಿ ವರ್ಕ್ ಮಾಡೋದು, ಇರೋ ಬರೋರ್ದೆಲ್ಲ ಸಬ್ಸ್ಕ್ರೈಬ್. ಏಳ್ದು ಆರೆಂಜ್, ಏಳ್ದು ಆರೆಂಜ್,
ಫುಲ್ ಪ್ಯೂರ್ ಆರೆಂಜ್ ಅದು.
ನಾನು ಆರೆಂಜ್
ಏಳ್ದು ಆರೆಂಜ್, ಇವಳು ಆರೆಂಜ್ ಹಾಕೊಂಬರಳದು.
ಹೇಗನತ್ಕೇನು ಸೇಮು ಹಾಕೊಳ್ಳೋಣ ಅನ್ಕೊಂಡಂತೆ, ಆಮೇಲೆ ಬೇಡ
ಈಗ ನಾನು ಸೇಮ್ ಅದೇ ಹೇಳ್ತಾ ಇದ್ಲು,
ನಾನು ಆ ಆರೆಂಜ್ ತಗೊಂಡೆ ಹಾಕೊಳ್ಳೋಕೆ ನಿನ್ನೆ ತಾನೇ ಅಯ್ಯಪ್ಪ ಸ್ವಾಮಿಗೆಲ್ಲ ಹಾಕೊಂಡು ಹೋಗಿ ಬಂದಿದ್ನಾ.
ಅಂತ ಬೇರೆ ಹಾಕೊಂಡು.
ಅಯ್ಯೋ ಬಿಡು, ಅದು ಐರನ್ ಎಲ್ಲ ಹೋಗೈತೆ.
ಹೋಗ್ಬಿಡುತ್ತೆ ಸುಮ್ಮನದ. ಎಲ್ಲ ಆರೆಂಜ್ ಇವತ್ತು, ಇವತ್ತು ಆರೆಂಜ್ ಡೇ, ಇವತ್ತು ಆರೆಂಜ್ ಡೇ. ಎಲ್ರು ಮೇಲೆ ಊಟ ಮಾಡಿ ಎಲ್ಲ ಮೇಲ್ಗಡೆ ರೆಸ್ಟ್ ಮಾಡ್ತಾ ಇದೀವಿ.
ಅದಕ್ಕೇನೋ ಡ್ರೆಸ್ ತಂದಿರ್ಲಿಲ್ಲ, ಅದಕ್ಕೇನೋ ಡ್ರೆಸ್ ತಂದಿರ್ಲಿಲ್ಲ, ಆಗಸ್ಟ್ ತಂದಿದ್ರು.
ಹುಡುಗರು ಡಿಸ್ಕಸ್ಸೇ ಡಿಸ್ಕಸ್ ಡಿಸ್ಕಸ್ ಡಿಸ್ಕಸ್.
ಇವತ್ತು ಹೆಂಗೋ ಹೋಗ್ಬೇಕಿದ್ದಲ್ಲ ಅಂದ್ಬಿಟ್ಟು ನೆನ್ನೆ ಹೋಗಿ ತಗೋ.
ಫಂಕ್ಷನ್ ಎಲ್ಲ ಮುಗಿಸ್ಕೊ ಬಂದಮೇಲೆ ನೈಟು ಇಲ್ಲೇ ಇರುವ ರಾಜರಾಜೇಶ್ವರಿ ನಗರದಲ್ಲಿರುವ ಮಿಸ್ಟರ್ ಆ್ಯಂಡ್ ಮಿಸಸ್ ಕಾರ್ನ್ ಅಂತ ಕಾರ್ನಲ್ಲೇ ಫುಲ್ ಎಲ್ಲ ಐಟಮ್ಸು ಕಾರ್ನಲ್ಲೇ ಇದೆ, ಅಲ್ಲಿ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಯಾವ ರೀತಿ ಬೇಕು ಒಂದು ಹತ್ತು ಥರ ಇದೆ ಅಲ್ಲಿ. ನನಗಂತೂ ಇಲ್ಲಿ ಪೆರಿ ಪೆರಿ ಇಷ್ಟ ಆಯಿತು, ಕಾರ್ನ್ ಪೆರಿ ಪೆರಿ ಅಂತ ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು. ಸೊ ಗೈಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.